Blue Star Sports Club ಚೆಟ್ಟಿಮಾನಿಯವರ ಆಶ್ರಯದಲ್ಲಿ napoklu ಚೆರಿಯಪರಂಬುವಿನ ಜನರಲ್ ಕೆಎಸ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಪ್ರಾರಂಭಗೊಳ್ಳಲಿರುವ ಎರಡು ಸಾವಿರದ ಇಪ್ಪತ್ನಾಲ್ಕರ ನಾಲ್ಕು ನಾಡು ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾಟದಲ್ಲಿ ಭಾಗವಹಿಸುವ ಸಿರಾಜ್ ಫ್ರೆಂಡ್ಸ್ ತಂಡದ ಡ್ರಗ್ಸ್ ಮುಕ್ತ ಸಮಾಜಕ್ಕಾಗಿ ಕೈಜೋಡಿಸಿ ಎಂಬ ಜರ್ಸಿಯನ್ನು ಬಿಡುಗಡೆಗೊಳಿಸಲಾಯಿತು. ಪರವಂಡ ಸಿರಾಜ್ ಮಾಲೀಕತ್ವದ ಸಿರಾಜ್ ಫ್ರೆಂಡ್ಸ್ ತಂಡದ ಜರ್ಸಿಯನ್ನು napoklu ಸಮೀಪದ ಚೆರಿಯಪರಂಬುವಿನ ಜನರಲ್ ಕೆಎಸ್ ತಿಮ್ಮಯ್ಯ ಕ್ರೀಡಾಂಗಣದಲ್ಲಿ ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಚ್ ಎ ಹಂಸ ಅವರು ಜರ್ಸಿಯನ್ನು ಅನಾವರಣಗೊಳಿಸಿದರು. ಬಳಿಕ ಮಾತನಾಡಿದ ಹಂಸ ಅವರು, ಸಿರಾಜ್ ಫ್ರೆಂಡ್ಸ್ ತಂಡದ ಮಾಲೀಕರಾದ ಸಿರಾಜ್ ರವರು ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಸಾರುವ ಸಲುವಾಗಿ ತಮ್ಮ ತಂಡದ ಜರ್ಸಿಯಲ್ಲಿ ಡ್ರಗ್ಸ್ ಮುಕ್ತ ಸಮಾಜಕ್ಕಾಗಿ ಕೈಜೋಡಿಸಿ ಎಂಬ ಬರಹವನ್ನು ಹಾಕಿ ಮಾದರಿಯಾಗಿದ್ದಾರೆ. ಇಂತಹ ಸಂದೇಶಗಳು ಎಲ್ಲಾ ಕ್ರೀಡೆಗಳಲ್ಲೂ ಸಾರಬೇಕಾಗಿದೆ. ನಾಲ್ಕು ನಾಡು ವ್ಯಾಪ್ತಿಯಲ್ಲಿ ಮಾದಕ ವಸ್ತುಗಳ ಸೇವನೆ ಮತ್ತು ಮಾರಾಟ ಮಿತಿಮೀರುತ್ತಿದ್ದು, ಅವುಗಳನ್ನು ತಡೆಗಟ್ಟಬೇಕಾದರೆ ಯುವ ಪೀಳಿಗೆ ಮುಂದೆ ಬರಬೇಕಾಗಿದೆ. ಮಾದಕ ವಸ್ತು ಮಾರಾಟ ಅಥವಾ ಸೇವನೆ ಕಂಡು ಬಂದಲ್ಲಿ ತಕ್ಷಣ ಸಂಬಂಧಿಸಿದ ಇಲಾಖೆಗೆ ಮಾಹಿತಿ ನೀಡಿ ಅದನ್ನು ಸಮಾಜದಿಂದ ಕಿತ್ತೊಗೆಯಲು ಎಲ್ಲರೂ ಪ್ರಯತ್ನ ಪಡಬೇಕೆಂದರು.
ಕೈ ಜೋಡಿಸೋಣ ಅಂತೇಳಿ. ನಿಜವಾಗ್ಲೂ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಈ ಜರ್ಸಿಯಲ್ಲಿ ಬರೆದ ಒಂದು ವರ್ಡ್ ತುಂಬ ಖುಷಿಯಾಯಿತು. ಸಮಾಜದಲ್ಲಿ ಡ್ರಗ್ಸ್ ಮುಕ್ತ ಸಮಾಜ ಆಗಬೇಕಾದ್ರೆ ಇಂಥ ಯುವಕರ ಪಡೆಗಳೇ ಕೈ ಜೋಡಿಸಬೇಕಾಗ್ತದೆ. ಇಂಥ ಯುವಕರು ಈ ಕ್ರೀಡೆಯಲ್ಲಿ ತೋರಿಸುವ ಒಂದು ಯೋಜನೆ ಇದು ತುಂಬ ಒಳ್ಳೆಯದಾಗಲಿ. ಎಲ್ಲ ನಮ್ಮ ಪಾಪದ ಬಡವರ ಮಕ್ಕಳು ಆಗಿರ್ಬೋದು, ಶ್ರೀಮಂತರ ಮಕ್ಕಳು ಆಗಿರ್ಬೋದು, ಈಗ ಡ್ರಗ್ಸ್ ಎಲ್ಲ ತುಂಬ ಹರಡಿದೆ. ನಮ್ಮ ಈ ನಾಲ್ಕು ನಾಡು ಏರಿಯಾದಲ್ಲಿ ತುಂಬ ಇದೆ. ಇದನ್ನು ಕೊನೆಗಾಣಿಸಬೇಕು ಅಂತ ಹೇಳಿದ್ರೆ ಇಂಥ ಒಂದು ಯುವಕರ ಪಡೆಗಳು ಬೇಕಾಗ್ತದೆ. ಇಲ್ಲಿಂದ ಇದು ಸ್ಟಾರ್ಟ್ ಆಗಬೇಕು, ಈ ಡ್ರಗ್ಸ್ ಮುಕ್ತ ಸಮಾಜ. ನೀವು ಇದು ಯಾರೇ ಆಗಲಿ, ಅದು ಸಪ್ಲೈ ಮಾಡೋರಾಗಲಿ, ಸೇವಿಸುವವರಾಗಲಿ, ಇಂಥವರನ್ನು ಕಂಡ ತಕ್ಷಣ ಪೊಲೀಸ್ ಇಲಾಖೆಗೂ ಸಮಾಜಕ್ಕೂ ಅವರ ತಂದೆ ತಾಯಿಗೂ ತಿಳಿಸಿ ಅವರನ್ನು ಒಳ್ಳೆ ದಾರಿಗೆ ತರುವ ತರುವುದಕ್ಕೆ ಪ್ರಯತ್ನಿಸೋಣ ಅಂತ ಹೇಳಿ ನಾ ಎಲ್ರಿಗೂ ಶುಭವಾಗಲಿ ಅಂತೇಳಿ, ನಾಳೆ ಪಂದ್ಯಾಟಕ್ಕೆ ಒಳ್ಳೇದಾಗಲಿ, ಶುಭವಾಗಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀನಿ. Okay, thank you.
ಈ ಸಂದರ್ಭ ಪ್ರಮುಖರಾದ ಅಹಮದ್ ಪಿಎಂ, ಜುಬೈರ್, ಆಶೀದ್, ನೌಶಾದ್, ಸಲೀಂ, ಸಿರಾಜ್ ಫ್ರೆಂಡ್ಸ್ ತಂಡದ ನಾಯಕ ಸಂದೇಶ್ ರೈ, ತಂಡದ ಕೋಚ್ ಸಲಾಂ ಎಂಎ ಸೇರಿದಂತೆ ತಂಡದ ಸದಸ್ಯರು ಉಪಸ್ಥಿತರಿದ್ದರು.
ತಂಡದ ಒಟ್ಟು ಮೊತ್ತ ಹದಿನಾಲ್ಕು. ಈ ಒಂದು ಪಂದ್ಯಾಟವು ಐದು ಓವರ್ಗಳಿಗೆ ಸೀಮಿತ. ಇಪ್ಪತ್ತು ಪ್ಲಸ್ ಇಪ್ಪತ್ತು ನಲವತ್ತು ನಿಮಿಷಗಳಲ್ಲಿ ಈ ಒಂದು ಪಂದ್ಯಾಟವನ್ನು ಮುಗಿಸಿದರು.